Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಅಪ್ಪಟವಾದಂಥ ಕರ್ನಾಟಕದ ಎಲ್ಲ ಜನರಿಗೂ ಕೂಡ ಇದು ಸಂಬಂಧ ಪಡುವಂಥ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ನಿಜಕ್ಕೂ ಕೂಡ ಇವತ್ತು ಕರ್ನಾಟಕದಲ್ಲಿ ಏನು ಆಗ್ತಾ ಇದೆ, ಏನು ಎಂತೆಂಥ ಬೆಳವಣಿಗೆಗಳಾಗ್ತಾ ಇವೆ, ಆ ಬೆಳವಣಿಗೆಗಳ ಫಲಶ್ರುತಿ ಏನು ಆಗಬಹುದು ಅನ್ನುವಂಥ ಒಂದು ವಸ್ತುಸ್ಥಿತಿಯನ್ನು Kannadiga channel YTಯ ಮುಖಾಂತರ ನಾಡಿನ ಜನತೆಗೆ ತಿಳಿಸುವ ಒಂದು ಸಂಕಲ್ಪ ಇವತ್ತು ನಾನು ಮಾಡಿಕೊಂಡಿದ್ದೇನೆ. ಹೀಗಾಗಬೇಕಾದ್ರೆ ಅದೇನೋ ಕಮಲ್ ಹಾಸನ್ ಕನ್ನಡದ ಬಗ್ಗೆ ಅವಾಚ್ಯವಾಗಿ ಏನೇನೋ ಮಾತಾಡಿದ ಅಂತ ಹೇಳ್ತಾರೆ. ಕನ್ನಡ ಬಗ್ಗೆ ಮಾತಾಡಲಿಕ್ಕೆ ಅವನ್ಯಾರು? ಯಾಕಂದ್ರೆ ಅವನ್ನ ನಟ ಅಂತಲೇ ಒಪ್ಕೊಂಡಿಲ್ಲ. ಬುದ್ಧಿವಂತ ನಟ ಅಂತೂ ಅಲ್ವೇ ಅಲ್ಲ ಅವನು. ಏನೇನೋ ಮಾಡ್ಕೋತ ಅವರು ಸುಮ್ಮನೆ ಹೊಟ್ಟೆ ಹೊರೆಯುವಂಥ ಒಂದು ಜನ. ಈಗಾಗಲೇ ಕಮಲ್ ಹಾಸನನ ನಾನಂತೂ ಯಾವತ್ತೂ ಕೂಡ ಒಬ್ಬ ನಟನೂ ಅಂತೇಳಿ ತಿಳ್ಕೊಂಡಿಲ್ಲ, ಬುದ್ಧಿವಂತ ನಟ ಅಂತೇಳಿ ಹೇಳ್ತಿರ್ತಾರೆ. ಅದನ್ನು ನಾನು ಎಂದೂ ಒಪ್ಪಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಬುದ್ಧಿವಂತರು ಅಸಂಬದ್ಧವಾದಂಥ ಬೆಂಕಿ ಹಚ್ಚುವಂಥ ಮಾತುಗಳನ್ನು ಯಾವತ್ತೂ ಕೂಡ ಆಡೋದಿಲ್ಲ. ಹೀಗಿರಬೇಕಾದ್ರೆ ಬುದ್ಧಿವಂತರಿಗೆ ಮಾತ್ರ ನಾವು ಗೌರವ ಕೊಡೋಣ. ಅದನ್ನು ಆ ಕಮಲ್ ಹಾಸನ್ ಮಾತಾಡಿರ್ತಕ್ಕಂಥ ಮಾತಿಗೆ ನಾವೆಲ್ಲರೂ ಕೂಡ ಧಿಕ್ಕಾರನ್ನು ಹೇಳೋಣ. ಅವನಿಗೆ, ಅವನ ಚಿತ್ರಗಳಿಗೆ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಇಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಸಿಗದಂತೆ ನಮ್ಮ ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರೆಲ್ಲರೂ ಕೂಡಿ ಅದನ್ನು ಮಾಡ್ತಾರೆ. ಚಿತ್ರರಂಗವ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬರು ಕೂಡ ಆ ನಿಟ್ಟಿನಲ್ಲಿ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ನಿಭಾಯಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈಗ ನಾನು ವಸ್ತುಸ್ಥಿತಿಗೆ ಬರ್ತೀನಿ. ಈಗ ಕರ್ನಾಟಕದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂಥ ಬೆಳವಣಿಗೆಗಳು ಆಗ್ತಾ ಇರೋದಂತೂ ಸತ್ಯ. ಹೀಗಿರಬೇಕಾದ್ರೆ ಈಗ ಸಚಿವ ಸಂಪುಟವನ್ನು ವಿಸ್ತರಣೆ ಮಾಡಲಿಕ್ಕೋ ಅಥವಾ ಪುನರ್ರಚನೆ ಮಾಡಲಿಕ್ಕೋ ಈಗ ಕಾಲ ಪಕ್ವವಾಗಿದೆ ಅನ್ನುವಂಥ ಭಾವನೆಗಳು ಕೂಡ ರಾಜಕೀಯ ವಲಯಗಳಲ್ಲಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಹಾಗೂ ಕಾರ್ಯಕರ್ತರಲ್ಲಿ ನಡೆದಿರುವುದಂತೂ ಸತ್ಯ. ಹೀಗಿರಬೇಕಾದ್ರೆ ಸಿದ್ದರಾಮಯ್ಯನವರು ಈ ಸಲವೂ ಕೂಡ 5 ವರ್ಷ ಸಂಪೂರ್ಣ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿ ಮುಂದಿನ ಸಲ ಅಕಸ್ಮಾತ್ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದದ್ದೇನೆ ಆತಂದ್ರೆ ಅವಾಗ DK Shivakumar ಅವರಿಗೆ ಅಧಿಕಾರದ ಹಸ್ತಾಂತರ ಮಾಡಿದ್ರಾಯಿತು, ಅವರಿಗೆ ಪಟ್ಟ ಕಟ್ಟಿದ್ರಾಯಿತು ಅನ್ನುವಂಥ ಮಾತುಗಳು ಕೂಡ ಕಾಂಗ್ರೆಸ್ ಪಕ್ಷದ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದಂತೂ ಸತ್ಯ. ಹೀಗಾದರೆ DK Shivakumar ಅವರು ಬಿಡಬಹುದಾ ಅನ್ನುವಂಥ ಪ್ರಶ್ನೆಗಳು ಏಳಲಿಕ್ಕೆ ಸಾಧ್ಯ. ಅವರು ಕೂಡ ಪಕ್ಷದ ಅಧ್ಯಕ್ಷರಾಗಿ ತಮ್ಮ ಘನತೆ ಹೊತ್ತ ಅಧ್ಯಕ್ಷ ಸ್ಥಾನದಿಂದ ಅವರು ಹಲವಾರು ಅಂದರೆ ರಾಜ್ಯದಾದ್ಯಂತ ಓಡಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂತೂ ಸತ್ಯ. ಆದರೆ ಅವರ ಮೇಲೆ ಹಲವಾರು ಗುರುತರ ಆರೋಪಗಳು ಇರೋದರಿಂದ ಅವುಗಳೇ ಕಂಟಕ ಆಗಬಹುದೇನೋ ಅನ್ನುವಂಥ ಮಾತುಗಳು ಕೂಡ ಚರ್ಚೆ ಆಗಲಿಕ್ಕೆ ಆಗ್ತಾ ಇರೋದು ಕೂಡ ಅಷ್ಟೇ ಸತ್ಯ. ಹೀಗಿರಬೇಕಾದ್ರೆ ಮುಂದಿನ 5 ಅಂದ್ರೆ ಈಗಂತೂ 2 ವರ್ಷ ಆಗಲಿಕ್ಕೆ ಆಯಿತು, ಇನ್ನು 3 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಅಹಿಂದ ವರ್ಗದ ನೇತಾರರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಂದುವರಿತಾರೇನೋ ಅನ್ನುವಂಥ ಭಾವನೆಗಳು ಕೂಡ ಉದ್ಭವ ಆಗಿರೋದು ಸುಳ್ಳಲ್ಲ. ಹೀಗಿರಬೇಕಾದ್ರೆ 7 ವರ್ಷ ಮುಖ್ಯಮಂತ್ರಿಯಾಗಿ ದೇವರಾಜ್ ಅರಸರು ಅವರು ಅಧಿಕಾರವನ್ನು ಚಲಾವಣೆ ಮಾಡಿದ್ದಂಥ ಇತಿಹಾಸ ಇದೆ. ಅದನ್ನು ಮೀರಿಸಿ ಸಿದ್ದರಾಮಯ್ಯನವರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದೇನೆ ಆತಂತಂದರೆ ಅದು ಕೂಡ ಅಹಿಂದ ವರ್ಗದ ನಾಯಕರೊಬ್ಬರು ಸುದೀರ್ಘ ಅವಧಿಯವರೆಗೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ಚಲಾಯಿಸಿರ್ತಕ್ಕಂಥ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗುವುದರಲ್ಲಿ ಸಿದ್ದರಾಮಯ್ಯನವರಿಗೆ ಅದು ಒಂದು ವರದಾನವೂ ಆಗಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. 11 ಅಂದರೆ 5 ವರ್ಷ 11 ತಿಂಗಳು, 5 ವರ್ಷ 11 ತಿಂಗಳು ಅದೇನು ಸಾಮಾನ್ಯ ಒಂದು ದಿನಗಳಲ್ಲ, ಅದು ಸುದೀರ್ಘವಾದ ಅವಧಿ ಅಂತಲೇ ಎಲ್ಲರೂ ಕೂಡ ಭಾವಿಸ್ಬೋದು. ಹಾಗಿರಬೇಕಾದ್ರೆ ಸಿದ್ದರಾಮಯ್ಯನವರಿಗೆ ಅಹಿಂದ ವರ್ಗ ಯಾವ ರೀತಿ ಬೆಂಬಲ ನೀಡ್ತೈತಿ ಮತ್ತು ಇನ್ನುಳಿದ ಎಲ್ಲ ಸಮುದಾಯಗಳು ಕೂಡ, ಸಮುದಾಯದ ನಾಯಕರುಗಳು ಕೂಡ, ಶಾಸಕರು ಕೂಡ ಅವರ ಜೊತೆಗೆ ಯಾವ ರೀತಿ ಇರ್ತಾರೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಲಿಕ್ಕಾಗಿ ಬಹುತೇಕ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ಪರವಾಗಿಯೇ ಒಂದು ಅಲೆ ಇದೆ ಅಂತಲೇ ಹೇಳ್ಬೋದು. DK Shivakumar ಅವ್ರಿಗೂ ಕೂಡ ಇದೆ, ಅದೇನು ಸುಳ್ಳಲ್ಲ. ಆದರೆ ಅನುಭವದ ದೃಷ್ಟಿಯಿಂದ ಹಾಗೂ ಸುದೀರ್ಘ ಅಧಿಕಾರವನ್ನು ಅನುಭವಿಸಿದರ ಒಂದು ದೃಷ್ಟಿಯಿಂದ ಹಾಗೂ ಕರ್ನಾಟಕದಲ್ಲಿ ಒಂದು ರೀತಿಯಿಂದ ಕ್ರಾಂತಿಯನ್ನೇ ಮಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನು ಬದಲಾಯಿಸಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಸಂಕಷ್ಟಗಳು ಎದುರಾಗಬಹುದು ಅನ್ನುವಂಥ ಒಂದು ಆಲೋಚನೆಗಳು ಕೂಡ ಆ ಪಕ್ಷದ ವಲಯಗಳಲ್ಲಿ ಸಂಚರಿಸ್ತಾ ಇರೋದು ಕೂಡ ಸತ್ಯ. ಹೀಗಿರಬೇಕಾದ್ರೆ ಮುಂದೇನಾಗಬಹುದು ಅನ್ನುವಂಥ ಮುನ್ಸೂಚನೆಯನ್ನು ಅವಲೋಕನ ಮಾಡಿದಾಗ ಈಗ ಕನಿಷ್ಠ ಅಂದ್ರೆ 5 ವರ್ಷ 11 ತಿಂಗಳಂತೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರ ಈ ಅವಧಿಯಲ್ಲಿಯೇ ಮತ್ತೊಂದು ಸಲ ಪುನರ್ರಚನೆ ಮಾಡ್ತಾರೆ ಸಂಪುಟವನ್ನು ಅಥವಾ ಸಂಪುಟ ವಿಸ್ತರಣೆ ಮಾಡ್ತಾರೆ ಅನ್ನುವಂಥ ಕೂಗುಗಳು ಕೇಳಿ ಬಂದಾಗ ಅವರು ಪುನರ್ರಚನೆ ಮಾಡಲಿಕ್ಕೆ ಹೋಗೋದಿಲ್ಲ. ಕೆಲವೊಬ್ಬರನ್ನ ಕೈ ಬಿಟ್ಟು ಕೆಲವೊಬ್ಬರನ್ನ ತಗೊಳ್ತಾರೆ. ಹೀಗಿರಬೇಕಾದ್ರೆ ಯಾರು ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರನ್ನ ಮಾತ್ರ ನೀವು ಆಯ್ಕೆ ಮಾಡಿಕೊಳ್ಳಿ. ನಿಜಕ್ಕೂ ಕೂಡ ಅದು ಒಂದು ನಿಮ್ಮ ಸರ್ಕಾರಕ್ಕೂ ಕೂಡ ಶೋಭೆ ತರುವಂಥ ಕೆಲಸ ಅನ್ನುವಂಥ ಭಾವನೆಗಳನ್ನು Kannadiga channel YT ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಅಧಿಕಾರ ಶಾಶ್ವತ ಅಲ್ಲ. ನಾವು ಅಧಿಕಾರದಲ್ಲಿ ಇದ್ದಾಗ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಶಾಶ್ವತ, ಅವು ಜನಮಾನಸದಲ್ಲಿ ಉಳಿಯುವಂಥ ಕೆಲಸ ಕಾರ್ಯಗಳಾಗಿರಬೇಕು. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ನಿಜಕ್ಕೂ ಕೂಡ ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಬೆಂಗಾವಲಾಗಿ ಅವರ ಒಂದು ಕಾರ್ಯವನ್ನು ಮೆಚ್ಚಿ ಹೈಕಮಾಂಡು ಕೂಡ ಸಿದ್ದರಾಮಯ್ಯನವರನ್ನು ಎದುರು ಹಾಕಿಕೊಳ್ಳುವಂಥ ಸ್ಥಿತಿಯಲ್ಲಿ ಈಗ ಇಲ್ಲ. ಅದು ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಒಂದು ವೇಳೆ ಸಿದ್ದರಾಮಯ್ಯನವರನ್ನು ಎದುರು ಹಾಕಿಕೊಂಡಿದ್ದೇನೆ ಅಂತಂದ್ರೆ ಅಹಿಂದ ವರ್ಗ ಮುಂದೆ ಸಿಡಿದೆದ್ದು ಅವರು ಸಿದ್ದರಾಮಯ್ಯನವರ ಪರವಾಗಿ ಇರ್ಬೋದು, ಅಥವಾ ಸಿದ್ದರಾಮಯ್ಯನವರು ಯಾವ ರೀತಿ ಅವರ ಆದೇಶವನ್ನು ಮಾಡ್ತಾರೆ ಅದರ ಪರವಾಗಿ ಅವರು ನಿಲ್ಲಬಹುದು ಅನ್ನುವಂಥ ಮಾತುಗಳು ಕೂಡ ರಾಜಕೀಯ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸತ್ಯ. ಹೀಗಿರಬೇಕಾದ್ರೆ ಕರ್ನಾಟಕದಲ್ಲಿ ಅಹಿಂದ ವರ್ಗಗಳನ್ನು ಎದುರು ಹಾಕಿಕೊಂಡು ರಾಜಕೀಯ ಮಾಡುವಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷನೂ ಇಲ್ಲ, BJPನೂ ಇಲ್ಲ ಮತ್ತು JDS ಪಕ್ಷಗಳು ಕೂಡ ಇಲ್ಲ. ಅಹಿಂದ ವರ್ಗ ಎಲ್ಲಿ ಇರ್ತೈತಿ ಅಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯುವಂಥ ಅವಕಾಶಗಳು ಇರ್ತವೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರತಕ್ಕಂಥದ್ದು. ಹೀಗಿರಬೇಕಾದ್ರೆ ಈ ಒಂದು 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಉಳೀಲಿ ಅನ್ನುವಂಥ ಅಪೇಕ್ಷೆಯು ಕೂಡ ಈ ಒಂದು ಅಹಿಂದ ವರ್ಗಗಳಲ್ಲಿ ಇರ್ತಕ್ಕಂಥದ್ದು ಸ್ಪಷ್ಟ. ಯಾಕಂದ್ರೆ ಅಹಿಂದ ವರ್ಗದ ನಾಯಕರೊಬ್ಬರು ಮುಖ್ಯಮಂತ್ರಿಗಳಾಗಿರೋದೇ ಒಂದು ಅಪರೂಪದ ಸಂಗತಿ. ಇಂಥ ಒಂದು ಅಪರೂಪದ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇನ್ನೂ 3 ವರ್ಷ ಮುಖ್ಯಮಂತ್ರಿಗಳಾಗಿರಲಿ, ಮುಂದೆ ಏನಾಗುತ್ತೋ ನೋಡೋಣ ಅನ್ನುವಂಥ ಭಾವನೆಯಲ್ಲಿ ಅವರು ಇದ್ದಾರೆ. ಇದನ್ನು ಆ ಪಕ್ಷದ ನಾಯಕರು ಯಾವ ರೀತಿ ಅರಗಿಸಿಕೊಳ್ತಾರೆ ಅನ್ನೋದರ ಮೇಲೆ ಇದು ನಿಂತಿದೆ ಅಂತಲೇ ಭಾವನೆ. ಆದರೂ ಕೂಡ ಪಕ್ಷಕ್ಕೆ ಧಕ್ಕೆ ತರುವಂಥ ಕೆಲಸಗಳನ್ನು ಯಾರೂ ಕೂಡ ಮಾಡಲಾರರು ಅನ್ನುವಂಥ ಭಾವನೆಗಳು ಕೂಡ ಕಾಂಗ್ರೆಸ್ ಪಕ್ಷದ ವಲಯಗಳಲ್ಲಿ ಕೇಳಿ ಬರ್ತಾ ಇವೆ. ಹೀಗಿರಬೇಕಾದ್ರೆ ಮುಂದಿನ 3 ವರ್ಷಗಳ ಕಾಲ ಮತ್ತೆ ಸಿದ್ದರಾಮಯ್ಯನವರೇ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವರೇ ಅನ್ನುವಂಥ ಪ್ರಶ್ನೆಗಳು ಕೂಡ ಏಳುವುದಂತೂ ಸತ್ಯ. ಇದನ್ನು ನಾವೇನು ಹೊಸದಾಗಿ ಹೇಳ್ತಾ ಇಲ್ಲ, ಇದು ಪ್ರಚಲಿತ ವಿದ್ಯಮಾನಗಳ ಪ್ರಕಾರ ನಾನು ಮಾತಾಡ್ತಾ ಇದ್ದೇನೆ. ಮುಂದಿನ 3 ವರ್ಷಗಳ ಕಾಲ ಅಹಿಂದ ವರ್ಗದ ನೇತಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಇರಲಿ ಅನ್ನುವಂಥ ಭಾವನೆಯಲ್ಲಿ ಅಹಿಂದ ವರ್ಗವಿದೆ. ಇಲ್ಲ, ಇನ್ನು ಮೇಲೆ ಸಿದ್ದರಾಮಯ್ಯನವರು ದೇವರಾಜ ಅರಸರ ಒಂದು ಮಂತ್ರಿಮಂಡಲ 7 ವರ್ಷ ಏನು ರಚನೆ ಮಾಡಿದ್ರಲ್ಲ, ಆ 7 ವರ್ಷ ಅಧಿಕಾರದಲ್ಲಿ ಇದ್ದರು. ಆ ಒಂದು ಅವಧಿ ಪೂರ್ಣಗೊಂಡ ನಂತರ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಕೆಳಗಿಳಿಬೇಕು, ಆ ಸ್ಥಾನಕ್ಕೆ ನಾನು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ DK Shivakumar ಅವರು ಇದ್ದಾರಂತೆ ಕಾಣಿಸ್ತದೆ. ಅದು ಕೂಡ ಸುಳ್ಳಲ್ಲ. ಹೀಗಿರಬೇಕಾದ್ರೆ ಅಧಿಕಾರವನ್ನು ಅನುಭವಿಸುವುದು ಮುಖ್ಯ ಅಲ್ಲ, ಅಧಿಕಾರವನ್ನು ಶಾಶ್ವತವಾಗಿ ಜನರಿಗೆ ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಈಗ ಮಾಡ್ತಾ ಇದೆ. ಅದನ್ನು ಮುಂದೆಯೂ ಕೂಡ ಮುಂದುವರಿಸಿಕೊಂಡು ಹೋಗುವುದು ಸೂಕ್ತ. ಈಗ ಅಧಿಕಾರಕ್ಕಾಗಿ, ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವುದಕ್ಕಾಗಿ ನಿಮ್ಮ ನಿಮ್ಮಲ್ಲಿ ನೀವು ಜಗಳಾಡಿದರೆ ಮುಂಬರುವ ದಿನಗಳಲ್ಲಿ ಜನರು ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಅದು ಅಸ್ಪಷ್ಟ. ಆದ್ದರಿಂದ ಅಹಿಂದ ವರ್ಗದ ನೇತಾರ ಇನ್ನೂ 3 ವರ್ಷಗಳ ಕಾಲ ಅಧಿಕಾರದಲ್ಲಿ ಇರಲಿ ಅನ್ನುವಂಥ ಬೇಡಿಕೆಗಳನ್ನು ಅಹಿಂದ ವರ್ಗದವರು ಹೇಳ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ಪೂರ್ವದಲ್ಲಿ Kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ. ಆದ ಕಾರಣ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರು ಕೂಡ ಪ್ರತಿ ಮನೆಗೂ ಕೂಡ ತಲುಪಿಸ್ರಿ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.